ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲ ಗೊತ್ತಿದ್ದ ಹಾಗೆ ಇಂದು ವಿಶ್ವ ಅಮ್ಮಂದಿರ ದಿನ. ಅಮ್ಮ ಅಂದರೆ ಪ್ರೀತಿ, ತ್ಯಾಗದ ಸಂಕೇತ. ತನ್ನೊಳಗಿರುವ ಅದೆಷ್ಟೋ ಆಸೆಗಳನ್ನು ಬಚ್ಚಿಟ್ಟುಕೊಂಡು ಮಕ್ಕಳನ್ನು ನಿಸ್ವಾರ್ಥದಿಂದ ಸಾಕುವ ತಾಯಿಗೆ ಎಷ್ಟು ಉಡುಗೊರೆ ಕೊಟ್ಟರೂ ಕಡಿಮೆ. ತಮ್ಮಲ್ಲಿ ಹಣವಿಲ್ಲದಿದ್ದರೂ ಸಹ ತಮ್ಮ ಮಕ್ಕಳ ಬರ್ಡೇಗೆ ಹೊಸ ಬಟ್ಟೆ ಕೊಡಿಸುವ, ಕೇಕ್ ತರಿಸುವ ತಾಯಿಗೆ ಒಂದು ಸಣ್ಣ ಕೇಕ್ ಆದರೂ ತಂದು ಆಚರಿಸಬಹುದು. ಅಮ್ಮನಿಗಾಗಿ ಇದೊಂದು ದಿನ ಅಷ್ಟೇ ಅಲ್ಲ, ಜೀವನ ಪೂರ್ತಿ ಅವಳ ಋಣದಲ್ಲೇ ಇರಬೇಕು. ಅತ್ತಾಗ ಕಣ್ಣೀರು ಒರೆಸಿದ ದೇವತೆ, ಬಿದ್ದಾಗ ಎತ್ತಿ ಮುನ್ನಡೆಸಿದ ಮಾತೆಯ ಮಹತ್ವ ಸಾರುವ ಒಂದು ಕಥೆಯನ್ನು ಇಲ್ಲಿ ಹೇಳುತ್ತೇನೆ. ಇಷ್ಟವಾದರೆ ಮಾತ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಒಂದೂರಲ್ಲಿ ಒಬ್ಬ ಮಹಿಳೆ ಇದ್ದಳು. ಆಕೆಗೆ ಒಂದು ಕಣ್ಣು ಕುರುಡಾಗಿತ್ತು. ಆಕೆಯ ಗಂಡ ಸಾವನ್ನಪ್ಪಿದ ನಂತರ ತನ್ನ ಮಗನ ಪಾಲನೆ ಪೋಷಣೆ ತಾನೇ ಮಾಡುತ್ತಿದ್ದಳು. ಪ್ರತಿದಿನ ಬೆಳಗ್ಗೆ ಎದ್ದು ಅಕ್ಕಪಕ್ಕದ ಮನೆಗಳಲ್ಲಿ ಮುಸುರಿ ತಿಕ್ಕಿ ತನ್ನ ಮಗನಿಗೆ ನೋಡಿಕೊಳ್ಳುತ್ತಿದ್ದಳು. ಮಗು ಬೆಳೆದು ದೊಡ್ಡವನಾದ ಮೇಲೆ ತಾಯಿಯ ಬಳಿ ಬಂದು, ಅಮ್ಮ, ನಿನ್ನ ಒಂದು ಕಣ್ಣಿಗೆ ಏನಾಗಿದೆ ಎಂದು ಕೇಳುತ್ತಾನೆ. ಆಗ ಸುಳ್ಳು ನೆಪ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಳು. ತನ್ನ ಮಗ ಎಲ್ಲ ಮಕ್ಕಳಂತೆ ಬೆಳೆಯಬೇಕು, ತಾನು ಬಡವನಿದ್ದೇನೆ, ತಂದೆಯಿಲ್ಲ ಎಂಬ ಭಾವನೆ ಬರಬಾರದೆಂದು ಮಗನ ಎಲ್ಲ ಇಚ್ಛೆ ಪೂರೈಸುತ್ತಿದ್ದಳು. ಒಂದು ದಿನ ತಾಯಿ ತನ್ನ ಮಗನ ಶಿಕ್ಷಣ ಹೇಗೆ ನಡೆಯುತ್ತಿದೆ ಎಂದು ಕೇಳಲು ಮಗನ ಶಾಲೆಗೆ ಹೋಗುತ್ತಾಳೆ. ಈ ವಿಷಯ ತನ್ನ ಮಗನಿಗೆ ಗೊತ್ತಾಗುತ್ತದೆ. ಆಗ ಸಂಜೆ ಮನೆಗೆ ಬಂದು ರಂಪಾಟ ಮಾಡುತ್ತಾನೆ. ಅಮ್ಮ, ನೀನು ನಮ್ಮ ಶಾಲೆಗೆ ಏಕೆ ಬಂದಿದ್ದೆ ಎಂದು ಕೇಳುತ್ತಾನೆ. ಆಗ ಯಾಕೆ, ಏನಾಯಿತು ಮಗು ಅಂತ ತಾಯಿ ಕೇಳುತ್ತಾಳೆ. ನೀನು ನನ್ನ ಶಾಲೆಗೆ ಬರಬಾರದು, ನನ್ನ ಸ್ನೇಹಿತರೆಲ್ಲ ನಿನ್ನ ಒಕ್ಕಣ್ಣು ನೋಡಿ ತಮಾಷೆ ಮಾಡುತ್ತಾರೆ ಎಂದು ಹೇಳಿಬಿಟ್ಟ. ತಾಯಿಯ ಮನಸ್ಸೊಳಗೆ ಅತೀವ ನೋವಾದರೂ ತನ್ನ ಮಗನಿಗೆ ಮುಜುಗರ ಆಗಬಾರದೆಂಬ ಕಾರಣಕ್ಕೆ ಇನ್ನೂ ಶಾಲೆಗೆ ಬರಲಾರೆ ಎಂದು ಸಮಾಧಾನಪಡಿಸುತ್ತಾಳೆ. ಮಗು ಕಾಲೇಜು ಸೇರಿದ ನಂತರ ಬೈಕ್ ಕೊಡಿಸಬೇಕೆಂದು ಹಠ ಮಾಡಿದ. ಕೈಯಲ್ಲಿ ನಯ ಪೈಸೆ ಇಲ್ಲದ ಆ ತಾಯಿ ತನ್ನಲ್ಲಿದ್ದ ಬಂಗಾರದ ಸರ ಮಾರಿ ಮಗನಿಗೆ ಬೈಕ್ ಕೊಡಿಸುತ್ತಾಳೆ. ಮಗ ಕಾಲೇಜ್ ಮುಗಿಸಿ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರುತ್ತಾನೆ. ಒಳ್ಳೆಯ ಸಂಬಳ ಕೂಡ ಬರುತ್ತಿತ್ತು. ತನ್ನ ಕಂಪನಿಯಲ್ಲೇ ಕೆಲಸ ಮಾಡುವ ಯುವತಿಯೊಬ್ಬಳನ್ನು ಪ್ರೀತಿಸಿ ಮದುವೆಯಾಗುತ್ತಾನೆ. ಮೊದಮೊದಲು ಸರಿಯಾಗೇ ಇದ್ದ ಸೊಸೆ ಸ್ವಲ್ಪ ದಿನ ಕಳೆದಂತೆ ಬೇರೆ ಮನೆ ಮಾಡುವಂತೆ ತನ್ನ ಗಂಡನನ್ನು ಒತ್ತಾಯ ಮಾಡುತ್ತಾಳೆ. ಪತ್ನಿಯ ಮಾತು ಕೇಳಿ ಆತ ಹೊಸ ಮನೆ ಖರೀದಿಸಿದ. ಅವರೊಂದಿಗೆ ತನ್ನ ತಾಯಿಯೂ ಇದ್ದಳು. ಅತ್ತೆಯ ಒಂದು ಕಣ್ಣು ಕುರುಡಾಗಿದ್ದರಿಂದ ತನ್ನ ಅತ್ತೆಯನ್ನು ಹಳೆ ಮನೆಗೆ ಕಳಿಸಿ ಬಾ ಎಂದು ಪತಿಗೆ ಒತ್ತಾಯ ಮಾಡುತ್ತಾಳೆ. ಒಂದು ದಿನ ಮಗ ನೆಪವೊಂದನ್ನು ಹೇಳಿ ತಾಯಿಯನ್ನು ಹಳೆ ಮನೆಗೆ ಕಳಿಸಿಬಿಟ್ಟ. ಇದ್ದ ಒಬ್ಬ ಮಗನ ಮೇಲೆ ಅಪಾರ ನಂಬಿಕೆ ಇತ್ತು. ಚೆನ್ನಾಗಿ ನೋಡಿಕೊಳ್ಳುತ್ತಾನೆಂಬ ಕನಸು ಕಂಡಿದ್ದಳು. ಆದರೆ ಮಗ ತನ್ನ ಹೆತ್ತ ತಾಯಿಯನ್ನು ಊರಿಗೆ ಬಿಟ್ಟು ಹೋಗಿದ್ದರಿಂದ ಆ ತಾಯಿ ಸಂಪೂರ್ಣ ಕುಸಿದೇ ಹೋದಳು. ಆ ತಾಯಿಗೆ ಒಂದು ಹೊತ್ತಿನ ಊಟಕ್ಕೂ ಮಗನ ಹಾದಿ ಕಾಯುವ ಸ್ಥಿತಿ ಬಂತು. ಕೆಲವು ದಿನಗಳ ನಂತರ ವಿಪರೀತ ಜ್ವರ ಬಂದು ಹಾಸಿಗೆ ಹಿಡಿತಾಳೆ. ಮಗನ ಚಿಂತೆಯಲ್ಲಿ ಹಾಸಿಗೆ ಬಿಟ್ಟು ಏಳಲಾರದ ಸ್ಥಿತಿಗೆ ತಲುಪುತ್ತಾಳೆ. ತನ್ನ ಮಗನ ಚಿಂತೆಯಲ್ಲಿಯೇ ಸಾವನ್ನಪ್ಪುತ್ತಾಳೆ. ತಾಯಿ ಸತ್ತಿರುವ ಸುದ್ದಿ ಗೊತ್ತಾಗುತ್ತದೆ. ತಾಯಿಯ ಶವ ನೋಡುತ್ತಾನೆ. ಇವಳೇನಾ ನನ್ನ ತಾಯಿ ಎಂಬ ಸ್ಥಿತಿಗೆ ತಲುಪಿರುತ್ತಾಳೆ. ಆ ತಾಯಿಯ ದೇಹ ಸೊರಗಿ ಒಣ ಕಟ್ಟಿಗೆ ಅಂತಾಗಿರುತ್ತದೆ. ಶವದ ಕಣ್ಣಂಚಿನಲ್ಲಿ ಇನ್ನೂ ಕಣ್ಣೀರಿತ್ತು. ಆದರೂ ಆ ಮಗನಿಗೆ ತಾಯಿಯ ದುಃಖ ಅರ್ಥವಾಗಲಿಲ್ಲ. ಶವ ಸಂಸ್ಕಾರ ಮುಗಿಸಿದ ನಂತರ ನೆರೆಮನೆಯಾತ ಒಂದು ಕಾಗದವನ್ನು ಮಗನಿಗೆ ಕೊಟ್ಟು ಹೋದ.
ಕಾಗದ ತೆಗೆದು ನೋಡುತ್ತಾನೆ. ಆಕಾಶವೇ ಕಳಚಿ ಬಿದ್ದಂತಾಗುತ್ತದೆ. ದುಃಖ ತಡೆದುಕೊಳ್ಳದೆ ಬಿಕ್ಕಿ ಬಿಕ್ಕಿ ಅಳುತ್ತಾನೆ. ಆ ಕಾಗದದಲ್ಲಿ ಏನು ಬರೆದಿತ್ತು ಗೊತ್ತಾ? ಮಗನೇ, ನಾನಿನ್ನೂ ಹೋಗುತ್ತೇನೆ, ಆದರೆ ನನ್ನ ಒಂದು ಕಣ್ಣು ಏನಾಯಿತು ಎಂದು ನೀನು ಚಿಕ್ಕವನಿದ್ದಾಗ ಸದಾ ಕೇಳುತ್ತಿದ್ದೆ. ನೀನು ಚಿಕ್ಕವನಾಗಿದ್ದರಿಂದ ನಿನ್ನ ಮನಸ್ಸು ನೋಯಿಸಬಾರದೆಂದು ಏನೇನೋ ಸುಳ್ಳು ಹೇಳುತ್ತಿದ್ದೆ. ಇಂದು ನೀನು ಬೆಳೆದು ದೊಡ್ಡವನಾಗಿದ್ದೀಯ. ಸತ್ಯ ನಿನಗೂ ಗೊತ್ತಾಗಲಿ ಎಂದು ಹೇಳುತ್ತಿದ್ದೇನೆ. ನೀನು ಒಂದು ವರುಷದವನಾಗಿದ್ದೀಯ. ಆಟವಾಡುವಾಗ ನಿನ್ನ ಕಣ್ಣಿಗೆ ಕಟ್ಟಿಗೆ ಬಡಿದು ನಿನ್ನ ಕಣ್ಣು ಕುರುಡಾಗಿತ್ತು. ಮಗನ ಜೀವನ ಹಾಳಾಗಬಾರದೆಂದು ನನ್ನ ಒಂದು ಕಣ್ಣು ನಿನಗೆ ನೀಡಿದ್ದೆ. ನಾನು ನಿನಗೆ ಕಣ್ಣು ನೀಡದೆ ಹೋಗಿದ್ದರೆ ನಿನ್ನ ಒಂದು ಕಣ್ಣು ಕುರುಡಾಗಿರುತ್ತಿತ್ತು. ನಾನು ನಿನಗೆ ಒಂದು ಕಣ್ಣು ನೀಡಿ ಪಾಲನೆ ಪೋಷಣೆ ಮಾಡಿ ವಿದ್ಯಾಭ್ಯಾಸ ಕೊಡಿಸಿದ ಈ ಒಕ್ಕಣ್ಣ ತಾಯಿ ನಿನಗೆ ಬೇಡವಾದೆ. ತಾಯಿ ಕುರುಡಾಗಿದ್ದಾಳೆಂದು ನನಗೆ ಹಳೆ ಮನೆಗೆ ಕಳಿಸಿಬಿಟ್ಟೆ. ಪರವಾಗಿಲ್ಲ ಮಗು, ಆದರೆ ನನ್ನದೊಂದು ಸಣ್ಣ ಕೋರಿಕೆ ಇದೆ. ನನ್ನ ಆ ಕಣ್ಣಿನಲ್ಲಿ ಎಂದಿಗೂ ನೀರು ಬರಬಾರದು ಎಂದು ಬರೆದಿತ್ತು. ಆ ಪತ್ರ ಓದಿದ ನಂತರ ಬಿಕ್ಕಿ ಬಿಕ್ಕಿ ಅಳುತ್ತಾನೆ. ಧಗಧಗನೆ ಉರಿಯುವ ತಾಯಿಯ ಚಿತೆಯನ್ನು ನೋಡುತ್ತಾ ತಾಯಿಯ ಕಾಲ ಕೆಳಗೆ ಬಿದ್ದು ಅಳಬೇಕೆನಿಸುತ್ತದೆ. ಆದರೆ ಕಾಲ ಮೀರಿತ್ತು. ಆ ಮಹಾದಾನಿ ತಾಯಿಯ ದೇಹವು ಸುಟ್ಟು ಹೋಗಿತ್ತು. ಒಂದು ದಿನವೂ ತಾಯಿಯೊಂದಿಗೆ ಪ್ರೀತಿಯಿಂದ ಕಾಲ ಕಳೆಯಲಿಲ್ಲ. ಕೊನೆಗೆ ರಕ್ತದ ಕಣ್ಣೀರು ತರಿಸಿದ. ಸತ್ತ ನಂತರ ಅಳುವುದಕ್ಕಿಂತ ಮೊದಲು ನಮಗಾಗಿ ಜೀವನ ತ್ಯಾಗ ಮಾಡಿದ ತಾಯಿ ಇದ್ದಾಗ ಕಣ್ಣೀರು ಹಾಕದಂತೆ ನೋಡಿಕೊಳ್ಳುವುದು ಉತ್ತಮವಲ್ವೇ? ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಮಾತ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.